ಸುನಿಲ್ ಜೋಶಿ ಅವ್ರು ಬಂದರು, ವೆಂಕಟೇಶ್ ಪ್ರಸಾದ್ ಬಂದರು, ಭರತ್ ಚಿಪ್ಳಿ ಅವ್ರು ಬಂದರು, ಮನ್ಸೂರ್ ಅಲಿ ಖಾನ್ ಬಂದರು, ನೀವು ಹೇಳಿ name them, K B Pavan ಬಂದರು, ಚೌ ಚೌಗ್ಲೆ ಬಂದರು, ಎಲ್ಲ ಕರ್ನಾಟಕ ಟೀಮ್ ಏನೇನಿದೆ ಫುಲ್ ಕೆನರಾ ಬ್ಯಾಂಕಿಗೆ ಬಂದರು.
ಹ್ಮ್ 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 ಹ್ಮ್
ಇಲ್ಲಿ ರಿಸೈನ್ ಮಾಡಿ we are S ತಗೊಂಡೆ, B R Shettar company join ಆದೆ.
ಹ್ಮ್ ಹ್ಮ್
ಟೂ ತೌಸಂಡ್ ಸೆವೆನ್ ಅಲ್ಲಿ ಆರ್ಡಿನರಿ ಆಗಿ ಜಾಯ್ನ್ ಆಗಿದ್ದು ನಾನು.
ಹ್ಮ್
By the time I retired in two thousand twenty, I was vice president, head of treasury, global treasury, U A E exchange ಅಂತ ಹೇಳಿ.
hmm ಹ್ಮ್ ಹ್ಮ್ ಹ್ಮ್
ಅದು ಡಾಕ್ಟರ್ ಬಿ ಆರ್ ಶೆಟ್ಟಿ ಅವ್ರ ಬ್ರೈನ್ ಚೈಲ್ಡ್ ಅದು.
ಹ್ಮ್ ಹ್ಮ್
ಅವ್ರು ಫಸ್ಟ್ ಹೋಗಿ ಸ್ಟಾರ್ಟ್ ಮಾಡಿದ್ದು ಮೆಡಿಕಲ್, ಮೆಡಿಕಲ್ ಇಂದ ಅವರು ಮನಿ ಮನಿ ಟ್ರಾನ್ಸ್ಫರ್ ಅಂತ ಹೇಳಿ ಮಾಡಿ ಯು ಎ ಎಕ್ಸ್ಚೇಂಜ್ ಅಂತ ಹೇಳಿ ಮಾಡ್ತಾರೆ.
ಹ್ಮ್ ಹ್ಮ್
ಬೆಂಗಳೂರದು ಫಾರಿನ್ ಡಿಪಾರ್ಟ್ಮೆಂಟ್ಗೆ ಚೀಫ್ ಆಗಿ ಕಳ್ಸಿದ್ರು.
ಇವಾಗ ನಡೀತಾ ಇರುತ್ತೆ.
ಈಗ ಬೆಂಗಳೂರಿಗೆ ಇವತ್ತಿಗೂ ಹೋದ್ರು ಹೇಳ್ತಾರೆ ಸಾಗರದ ಹುಡುಗರ ಹತ್ರ ಕ್ವಾಲಿಟಿ ಇದೆ ಅಂತಾರೆ.
ಹಾ ಹಾ ಹ್ಮ್
ಸುನಿಲ್ ಜೋಶಿ ಅವ್ರು ಬಂದ್ರು, ವೆಂಕಟೇಶ್ ಪ್ರಸಾದ್ ಬಂದ್ರು, ಭರತ್ ಚಿಪ್ಳಿ ಅವ್ರು ಬಂದ್ರು, ಮನ್ಸೂರ್ ಅಲಿ ಖಾನ್ ಬಂದ್ರು, ನೀವು ಹೇಳಿ name them, K B Pavan ಬಂದ್ರು, ಚೌ ಚೌಗ್ಲೆ ಬಂದ್ರು, ಎಲ್ಲ ಕರ್ನಾಟಕ ಟೀಮ್ ಏನೇನಿದೆ ಫುಲ್ ಕೆನರಾ ಬ್ಯಾಂಕಿಗೆ ಬಂದ್ರು.
ಹ್ಮ್ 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 ಹ್ಮ್
ಈಗ ಮರ್ಜ್ ಆದ್ಮೇಲಂತೂ ಸಿಂಡಿಕೇಟ್ ಬ್ಯಾಂಕ್ ಜೊತೆಗೆ ನೀವು ಯಾರಿಗೆ ಆಡಿಸ್ಬೇಕು ಯಾರಿಗೆ ಬಿಡಬಾರ್ದು ಗೊತ್ತಾಗಲ್ಲ, ಅಷ್ಟು ಸ್ಟ್ರಾಂಗ್ ಟೀಮ್ ಕರ್ನಾಟಕದಲ್ಲೇ ಒಂದು ಕೆನರಾ ಬ್ಯಾಂಕ್ ಟೀಮ್.
ಹ್ಮ್
ಇದನ್ನ ಬೆಳೆಸ್ಕೊಂಡ್ ಬಂದಿದ್ದು ನಾವು ಎಪ್ಪತ್ತೆಂಟು ಎಪ್ಪತ್ತೊಂಬತ್ತರಿಂದ. ಆಮೇಲೆ ನಾವು ಎಂಬತ್ಮೂರರಿಂದ ನಾವೇನು ಹೊಸ ಬ್ರೀಡ್ ಬಂತು ಕೆನರಾ ಬ್ಯಾಂಕಿಗೆ, ಅಲ್ಲಿಂದ ಬೆಳ್ಕೊಂಡ್ ಬಂದಿದ್ದು ಟೀಮ್ ಅದು.
ಹ್ಮ್ ನೀವು ಇದು ಎಷ್ಟು ವರ್ಷ ಕೆನರಾ ಬ್ಯಾಂಕ್ ಅಲ್ಲಿ ಇದ್ದೀರಿ?
ನಾನು ಕೆನರಾ ಬ್ಯಾಂಕಲ್ಲಿ ನಾನು eighty three to two thousand ಹದಿಮೂರು ವರ್ಷ ಕೆನರಾ ಬ್ಯಾಂಕಲ್ಲಿ ಇದ್ದೆ ನಾನು.
ಹ್ಮ್
ಫಸ್ಟ್ ಒಂದು ಹತ್ತು ವರ್ಷ ಕ್ರಿಕೆಟ್ ಆಡ್ಕೊಂಡೇ ಇದ್ದೆ.
ಹ್ಮ್
ಆಮೇಲೆ ಕ್ರಿಕೆಟಲ್ಲಿ ಇನ್ನು ಕೆನರಾ ಬ್ಯಾಂಕಲ್ಲಿ ಕ್ರಿಕೆಟಲ್ಲಿ ನನಗೇನು ಇಲ್ಲ ಅಂತೇಳಿ ಬ್ಯಾಂಕಿಂಗನ್ನು ಸ್ವಲ್ಪ ಸೀರಿಯಸ್ ಆಗಿ ತಗೊಂಡೆ.
ಹ್ಮ್
ಅಲ್ಲಿ ಇಂಟರ್ನಲ್ ಎಕ್ಸಾಮ್ಸ್ ಎಲ್ಲ ಇತ್ತು, ತುಂಬ ಟಫ್ ಇರುತ್ತೆ ಅದು.
ಹ್ಮ್ ಹ್ಮ್
ಅದೆಲ್ಲ ಎರಡೆರಡು ಅಟೆಂಪ್ಟಲ್ಲೇ ಪಾಸ್ ಆಗೋಯ್ತು, ನನ್ನ ನಸೀಬೋ ಏನೋ ಗೊತ್ತಿಲ್ಲ.
ಹ್ಮ್
ಸೊ ಶಿವಮೊಗ್ಗ ಬಂದೆ ನಾನು ನೈಂಟಿ ಒನ್ನಲ್ಲಿ ಶಿವಮೊಗ್ಗ ಬಂದೆ.
ಹ್ಮ್ ಹ್ಮ್
ನೈಂಟಿ ಫೋರಲ್ಲಿ ಪ್ರಮೋಷನ್ ಆಗೋಯ್ತು ನನಗೆ.
ಹ್ಮ್
ಸೊ ಅವಾಗ ಡಿಸೈಡ್ ಮಾಡಿದೆ, ಇಲ್ಲ ಬ್ಯಾಂಕಿಂಗೇ ಸ್ವಲ್ಪ ಸೀರಿಯಸ್ ಆಗಿ ತಗೋಬೇಕು ಅಂತೇಳಿ I shifted from general banking to foreign exchange.
ಹ್ಮ್
ಡೆಲ್ಲಿಗೆ ಪೋಸ್ಟ್ ಮಾಡಿದ್ರು ನನಗೆ, ಫಾರಿನ್ ಡಿಪಾರ್ಟ್ಮೆಂಟ್ ಡೆಲ್ಲಿಯಲ್ಲಿ.
ಹ್ಮ್
ಅಲ್ಲಿ ಕಲ್ಚರೇ ಬೇರೆ, ಇಂಪೋರ್ಟು ಎಕ್ಸ್ಪೋರ್ಟು, ಆಮೇಲೆ ಡಾಲರ್ ಹೆಂಗೆ ಪರ್ಚೇಸ್ ಮಾಡೋದು, ಫಾರಿನ್ ಎಕ್ಸ್ಚೇಂಜ್ ಹೆಂಗೆ ಟ್ರೇಡ್ ಮಾಡೋದು ಅಂತೇಳಿ I started learning the trick.
ಹ್ಮ್
So ಅಲ್ಲಿಂದ ನನಗೆ ಬಾಂಬೆ ಹೆಡ್ ಆಫೀಸಿಗೆ ಪೋಸ್ಟ್ ಮಾಡಿದರು. ಅಲ್ಲಿ ಡೀಲರ್ ಆಗಿ ತೊಗೊಂಡ್ರು.
ಹ್ಮ್
ಬೆಳಗಾದ ಕೂಡಲೇ ಸ್ಕ್ರೀನ್ ಮುಂದೆ ಕೂರಬೇಕು, ಬೈ ಮಾಡಬೇಕು, ಸೆಲ್ ಮಾಡಬೇಕು, ಬೈ ಮಾಡಿ.
ಹ್ಮ್
ನನ್ನ ನಸೀಬ್ ಚೆನ್ನಾಗಿತ್ತು. I made ಒಳ್ಳೆ ಒಳ್ಳೆ I made a good contribution to the bank.
Bank. Hmm
So ಅದನ್ನು ನೋಡ್ಬಿಟ್ಟು ಮತ್ತೆ ಇಲ್ಲಿ ಬೆಂಗಳೂರದು ಫಾರಿನ್ ಡಿಪಾರ್ಟ್ಮೆಂಟಿಗೆ ಚೀಫ್ ಆಗಿ ಕಳಿಸಿದ್ರು.
ಹ್ಮ್
ಇನ್ನು ನಾನು ಸ್ಕೇಲ್ ಒನ್ ಆಫೀಸರೇ ಆವಾಗ.
ಹ್ಮ್
ಇದೆಲ್ಲ ಇದು headed by scale three managers, but scale ಒನ್ನಲ್ಲೇ ನನ್ನ ಇವರು ನನಗೆ ಹೆಡ್ ಆಗಿ ಕಳಿಸಿದ್ರು.
hmm hmm
ಎರಡು ವರ್ಷ ಮಾಡಿದೆ, ದುಬೈ ಪೋಸ್ಟ್ ಮಾಡಿದರು. ನನ್ನ ಪರ್ಫಾರ್ಮೆನ್ಸ್ ಎಲ್ಲ ನೋಡಿ ದುಬೈ ಪೋಸ್ಟ್ ಮಾಡಿದರು. ಮೂರು two thousand three to two thousand six ದುಬೈಯಲ್ಲಿದ್ದೆ.
ಹ್ಮ್
ವಾಪಸ್ ಬಂದೆ, ನನಗೆ ಬೇಕಾಗಿದ್ದ ಬ್ರಾಂಚ್ ಸಿಗಲಿಲ್ಲ. ಒಂದು ರೂರಲ್ ಬ್ರಾಂಚ್ ಕೊಟ್ಟರು ಇಲ್ಲಿ ಜಲಂಧರ್ ಇಂದ ಆಚೆ.
ಹ್ಮ್ ಹ್ಮ್
ಸೆಟ್ ಆಗಲಿಲ್ಲ ಸರ್, ಬಾರ್ಡ್ರ್ ಅದು.
ಹ್ಮ್ ಹ್ಮ್ ಗೊತ್ತಾಯ್ತು, ಹೌದು.
ಈ ಪಠಾನ್ಕೋಟ್ ಎಲ್ಲ ಈಗ ಏನು ಗಲಾಟೆ ಆಗ್ತಾ ಇದೆ ಆ ಏರಿಯಾ ಕೊಟ್ಟರು.
ಹ್ಮ್
ಮೂರು ತಿಂಗಳು ಮಾಡಿದೆ, ನನಗೆ ಸೆಟ್ ಆಗಲಿಲ್ಲ.
ಹ್ಮ್
ಅಷ್ಟೊತ್ತಿಗೆ ಡಾಕ್ಟರ್ ಬಿ ಆರ್ ಶೆಟ್ಟಿ ಅವರು ನಂದು ಅಲ್ಲಿ ಏನು ನಾನು ಇದ್ದಾಗ ಮಾಡ್ತಾ ಇದ್ದೆ ನನ್ನ ಆರ್ಗನೈಸೇಷನಿಗೆ, ಅದನ್ನು ಅವ್ರು ವಾಚ್ ಮಾಡ್ತಾ ಇದ್ರು. ಒಂದು ಕೆಲಸ ಮಾಡಿ ನೀನು ನಮಗೆ ಬಂದ್ಬಿಡು ಅಂದರು.
ಸೊ ಇಲ್ಲಿ ರಿಸೈನ್ ಮಾಡಿ we are S ತೊಗೊಂಡೆ, B R Shettar company join ಆದೆ.
ಹ್ಮ್ ಹ್ಮ್
ಟೂ ತೌಸಂಡ್ ಸೆವೆನಲ್ಲಿ ಆರ್ಡಿನರಿ ಆಗಿ ಜಾಯ್ನ್ ಆಗಿದ್ದು ನಾನು.
ಹ್ಮ್.
By the time I retired in two thousand twenty, I was vice president, head of treasury, global treasury,
hmm ಯಾವ ಸಂಸ್ಥೆ ಹೆಸರು?
U A E exchange ಅಂತ ಹೇಳಿ.
ಹ್ಮ್ ಹ್ಮ್ ಹ್ಮ್
ಅದು ಡಾಕ್ಟರ್ ಬಿ ಆರ್ ಶೆಟ್ಟಿ ಅವ್ರ ಬ್ರೈನ್ ಚೈಲ್ಡ್ ಅದು.
ಹ್ಮ್ ಹ್ಮ್
ಅವ್ರು ಫಸ್ಟ್ ಹೋಗಿ ಸ್ಟಾರ್ಟ್ ಮಾಡಿದ್ದು ಮೆಡಿಕಲ್, ಮೆಡಿಕಲಿಂದ ಅವರು ಮನಿ ಮನಿ ಟ್ರಾನ್ಸ್ಫರ್ ಅಂತ ಹೇಳಿ ಮಾಡಿ ಯು ಎ ಎಕ್ಸ್ಚೇಂಜ್ ಅಂತ ಹೇಳಿ ಮಾಡ್ಕೊಂಡು.
ಹ್ಮ್ ಹ್ಮ್ ಹ್ಮ್
ಸೊ ಅಲ್ಲಿಂದ ಬಂದ ಟೂ ತೌಸಂಡ್ ಏಯ್ಟೀನಲ್ಲಿ ಒಂದು ಯಾವುದೋ ಕಾರ್ಯನಿಮಿತ್ತ ಸಾಗರಕ್ಕೆ ಬಂದಿದ್ದೆ.
ಹ್ಮ್
ಸಾಗರಕ್ಕೆ ಬಂದಾಗ ಇಲ್ಲಿ ಸಾಗರ ನಂದು ಮೂರು ಸೈಟ್ ಇತ್ತು ವರದಳ್ಳಿ ರೋಡಲ್ಲಿ. ಈ ಸಾಗರದಲ್ಲಿ ಇದ್ದವ್ರದ್ದು ಒಂದೇ ಕಂಪ್ಲೇಂಟ್, ಮಳೆಗಾಲದಲ್ಲಿ ಕ್ರಿಕೆಟ್ ಆಡೋಕ್ಕಾಗಲ್ಲ ನಮಗೆ, ಇಲ್ಲಿ ಅಲ್ಲಿ ಕ್ರಿಕೆಟ್ ಆಡೋಕ್ಕಾಗಲ್ಲ, ಎಲ್ಲ ಸೆಲೆಕ್ಷನ್ಸ್ ಎಲ್ಲ ಆಗೋದು ಆಗಸ್ಟ್ ಸೆಪ್ಟೆಂಬರ್ ಅಲ್ಲೇ ಸೆಲೆಕ್ಷನ್ಸ್ ಆಗೋದು, ಈ ಅಂಡರ್ ಫೋರ್ಟೀನ್ ಸಿಕ್ಸ್ಟೀನ್ ನೈನ್ಟೀನ್ ಎಲ್ಲ.
ಹ್ಮ್ ಇಂಡೋರ್ ಅಲ್ಲಿ ಏನಾದ್ರು ಬೇಕು.
ಸೊ ಹುಡುಗರಿಗೆ ಪಾಪ ಬಾಕಿ ಎಲ್ಲ ಟೈಮಲ್ಲಿ ಚೆನ್ನಾಗಿ ಆಡಿರ್ತಾರೆ, ಅದನ್ನ ಅವರಿಗೆ ಪ್ರಾಕ್ಟೀಸ್ ಇಲ್ಲದೆ ಏನೂ ಮಾಡೋಕ್ಕಾಗ್ತಿಲ್ಲ.
ಹ್ಮ್ ಹ್ಮ್
ನೀವು ಒಂದು ಇಂಡೋರ್ ಕಟ್ಟು ಅಂತ ಹೇಳೆಲ್ಲ ಹುರಿದುಂಬಿಸ್ಬಿಟ್ರು ಒಂದ್ ರೀತಿ.
ಹ್ಮ್ ಹ್ಮ್
ಯೋಚನೆ ಮಾಡ್ಲಿಲ್ಲ ನಾನು. ಅಲ್ಲಿಂದ ಏನು ಬರ್ಬೇಕಾದ್ರೆ ನನಗೆ ಒಂದು ಐಡಿಯಾ ಇತ್ತು, ಇಷ್ಟು ದುಡ್ಡು ಸಿಗ್ಬೋದು ಅಂತ ಹೇಳಿ ಎಲ್ಲ ಹಾಕ್ಬಿಟ್ಟೆ.
ಹ್ಮ್ ಹ್ಮ್
ಮಾಡ್ಬಿಟ್ಟು ಒಂದು ನಾಲ್ಕು ಪಿಚ್ ಇರೋದು ಒಂದು ಇಂಡೋರ್ ಹಾಕಿದೆ.
ಹ್ಮ್
ಇಂಡೋರ್ ಹಾಕಿ ಎರಡ್ ಸಾವಿರದ ಇಪ್ಪತ್ತರಲ್ಲಿ ರಿಟೈರ್ ಆಗಿ ಬಂದವನು ಇಲ್ಲೇ ಸೆಟ್ಲ್ ಆದ.
ಹ್ಮ್
ಒಂದು ಎರಡ ಮೂರು ಜನರಿಂದ ಸ್ಟಾರ್ಟ್ ಆಯ್ತು ಇಂಡೋರು, ಇವತ್ತು ನೂರು ಜನರ ತನಕ ಹೋಯ್ತು.
ಹ್ಮ್
ಆಮೇಲೆ ನಂಗೆ ಅದು ಜಾಸ್ತಿ ಮ್ಯಾನೇಜ್ ಮಾಡ್ಲಿಕ್ಕೆ ಆಗಿಲ್ಲ ಅಂದ್ರೆ we are cut down it to forty, quality ಏನು ಕೊಡಬೇಕು ಅಂತ ಹೇಳಿ ಡಿಸೈಡ್ ಮಾಡ್ಕೊಂಡು ಲಿಮಿಟ್ ಮಾಡಿದ್ವಿ.
ಲಿಮಿಟ್ ಮಾಡಿದಿರಿ. ಹ್ಮ್
ಅದರಿಂದ ಒಳ್ಳೊಳ್ಳೆ ಹುಡುಗರಿಗೆ ಸಾಗರದಂಥ ಊರಿಂದ ಬೆಂಗಳೂರಿನಲ್ಲಿ ಹೆಸರುವಾಸಿ ಆಗ್ಬಿಟ್ರು.
ಹ್ಮ್
ಅಂಡರ್ ಫೋರ್ಟೀನ್ ಅಲ್ಲಿ ಒಂದು ಮೂರ್ನಾಲ್ಕು ಜನ ಪ್ರಾಬಬಲ್ಸು, ಅಂಡರ್ ಸಿಕ್ಸ್ಟೀನ್ ಅಲ್ಲಿ ಪ್ರಾಬಬಲ್ಸು, ನೈನ್ಟೀನ್ ಅಲ್ಲಿ ಪ್ರಾಬಬಲ್ಸು, ಟ್ವೆಂಟಿ ತ್ರೀ ಅಲ್ಲಿ ಪ್ರಾಬಬಲ್ಸ್ ಆಗಿ ಒಂದು ನಾಲ್ಕೈದು ಜನ ಹುಡುಗರು ಸ್ಟೇಟೇ ಆಡ್ಬಿಟ್ರು.
ಹ್ಮ್
ಆ ಲೆಗಸಿ ಈಗ ಇನ್ನೂ ಕಂಟಿನ್ಯೂ ಆಗ್ತಾನೆ ಇದೆ. ಇನ್ನು ಮುಂದೆ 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 ಒಳ್ಳೆ ಪ್ಲೇಯರ್ಸ್ಗಳು ಬರ್ಬೋದು. ನಾನು ಮಾಡಿದ್ ನೋಡಿ ಫಸ್ಟ್ ಟೈಮ್ ಅದು ಮಾಡಿರೋದು. ಇಲ್ಲಿ ಯಾರು ಧೈರ್ಯ ಮಾಡಿರ್ಲಿಲ್ಲ, ಶಿವಮೊಗ್ಗದಲ್ಲೂ ಇಲ್ಲ, ಇಡೀ ಕರ್ನಾಟಕದಲ್ಲಿ ಬೆಂಗಳೂರು ಬಿಟ್ಟರೆ ಎಲ್ಲೂ ಇರಲಿಲ್ಲ.
ಹ್ಮ್ ಹ್ಮ್ ಎಲ್ಲೂ ಇಲ್ಲ.
ಸೊ ಅದನ್ನ ನಾನು ಧೈರ್ಯ ಮಾಡಿ ಮಾಡಿದೆ. ಮಾಡಿದ್ಮೇಲೆ ಈಗ ಶಿವಮೊಗ್ಗದಲ್ಲಿ ಒಂದು ಬಂತು, ತೀರ್ಥಹಳ್ಳಿಯಲ್ಲಿ ಒಬ್ರು ಕಲಾಂ, ತೀರ್ಥಹಳ್ಳಿಯಲ್ಲಿ ಒಂದು ಸ್ಟಾರ್ಟ್ ಮಾಡಿ, ಅಲ್ಲ ನ್ಯಾಷನಲ್, ತೀರ್ಥಹಳ್ಳಿಯಲ್ಲಿ ನ್ಯಾಷನಲ್ ಕಲಾಂ ಸ್ಟಾರ್ಟ್ ಮಾಡಿದ್ರು.
ಹೌದಾ? ಏನಿದೆ ನ್ಯಾಷನಲ್ ಹೋಗ್ದೇನಪ್ಪ? ಹೌದು. ಹ್ಮ್ ಹಾ ಹಾ
ಆಮೇಲೆ ಇಲ್ಲಿ ಶಿವಮೊಗ್ಗದಲ್ಲಿ ಒಬ್ರು ಇವ್ರದ್ದು ಈಶ್ವರಪ್ಪ ಲೇಔಟ್ ಅವ್ರ ಮನೆ ಹತ್ರ ಒಂದು ಮಾಡಿದ್ದಾರೆ, ತುಂಬಾ ಚೆನ್ನಾಗಿ ಮಾಡಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಅಲ್ಲಿ ಬಾಲ್ ಬ್ಯಾಡ್ಮಿಂಟನ್, ಅಲ್ಲಿ ಶಟಲ್ ಬ್ಯಾಡ್ಮಿಂಟನ್ ಇದೆ, ಕ್ರಿಕೆಟ್ ಇದೆ. ಸೊ ಈಗ ಒಂದೊಂದೇ ಬರ್ತಾ ಇದೆ. ಈಗ ಕೆ ಎಸ್ ಸಿ ಅವ್ರು ಮೊನ್ನೆ ಹೇಳಿದ್ರು, ಇಲ್ಲ ನಾವು ಶಿವಮೊಗ್ಗದಲ್ಲೇ ಒಂದು ನಮ್ಮದೇ ಒಂದು ಮಾಡ್ತೀವಿ, ಇಂಡೋರ್ ನೆಸೆಸಿಟಿ ಇದೆ ಅಂತ ಹೇಳಿ ಅವರಿಗೂ ಮನೆ ಗಮನಕ್ಕೆ ಬಂತು, ಮಂಗಳೂರಲ್ಲೂ ಮಾಡ್ತೀನಿ ಅಂತ ಹೇಳಿ ಗಮನಕ್ಕೆ ಬಂತು.
ಹ್ಮ್ ಹ್ಮ್
ಹೀಗಾಗಿ ಒಂದು ಟ್ರೆಂಡ್ ಸ್ಟಾರ್ಟ್ ಆಗೋಯ್ತು, ಈಗ ಸ್ಟಾರ್ಟ್ ಆಯ್ತು.
ಒಂದು ಟ್ರೆಂಡ್ ನಿಮ್ಮಿಂದ ಸ್ಟಾರ್ಟ್ ಆಯ್ತು.
ಅದಕ್ಕೆ ನಾನು ಕಂಠಘೋಷವಾಗಿ ಬರಲಿಲ್ಲ, ನಾನು ನಾನು ಕಾನ್ಫಿಡೆಂಟ್ ಆಗಿ ಹೇಳಬಲ್ಲೆ.
ಕಾಂಟ್ರಿಬ್ಯೂಷನ್ ನಿಮ್ದೇ. ಹ್ಮ್
ಅದನ್ನ ಸ್ಟಾರ್ಟ್ ಮಾಡಿದ್ರಿಂದ ಇವತ್ತಿನ ದಿವಸಕ್ಕೆ ಹುಡುಗರಿಗೆ ಇವತ್ತಿಗೂ ನಮ್ಮ ಇದಕ್ಕೆ ಬಂದ್ರೆ ಮಳೆ ಗಿಳೆ ಇಲ್ಲಿ ಹುಡುಗ ನಾಲ್ಕು ಜನ ಐದು ಜನ ಹುಡುಗರು ಸೀರಿಯಸ್ ಆಗಿದ್ದವ್ರು ಆಡ್ತಾನೆ ಇರ್ತಾರೆ.
ಹ್ಮ್ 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 ಇದು ಇಲ್ಲಿ ತನಕ ಬಂದಿದ್ದೀರಿ.
ಈಗ ಇಲ್ಲಿ ತನಕ ಬಂದಿದ್ದೀವಿ. ಎರಡ್ ಸಾವಿರದ ಹತ್ತರಲ್ಲಿ ದೊಡ್ಡ ಮಗಳಿಗೆ ಮದುವೆ ಮಾಡಿದೆ.
ಹ್ಮ್
ಈ ಸಣ್ಣ ಮಗಳಿಗೆ ಡೆಂಟಲ್ ಇತ್ತು. ಎಮ್ ಡಿ ಎಸ್ ಮಾಡಿಸ್ತಾ ಯು ಎಸ್ ಅಲ್ಲಿ ಇದ್ದಾಳೆ ಅವಳು.
ದೊಡ್ಡ ಮಗಳು ಇರೋದಿಲ್ಲಿ? ಅಳಿಯನೂ ಅಲ್ಲೇ ಇದ್ದಾರಾ?
ಅಳಿಯನೂ ಅಲ್ಲೇ ಇದ್ದಾರೆ.
ಮೊಮ್ಮಕ್ಕಳು ಇದ್ದಾರಾ?
ಮೊಮ್ಮ ಒಬ್ಬ ಮೊಮ್ಮ ಒಬ್ಬಳು ಮೊಮ್ಮ ಒಬ್ಳಿದ್ದಾಳೆ.
ಹಾ ಹಾ. ಈ ಈ ಮಗಳು ಇರೋದಿಲ್ಲಿ?
ಈಗ ಮೈಸೂರಿನಲ್ಲಿ ಪ್ರಾಕ್ಟೀಸ್ ಮಾಡ್ತಾ ಇದ್ಲು.
ಹಾ
ಅವಳು ಪ್ರಾಸ್ತೋಡಾಂಟಿಕ್ಸ್ ತಗೊಂಡಿದ್ಲು.
ಹಾ
ಈಗ ಅವಳಿಗೆ ಹುಡುಗನು ಅಳಿಯ ಆಗೋನು ಡಾಕ್ಟ್ರು, ಅವನು ಬೆಳಗಾವಲ್ಲಿದ್ದಾನೆ.
ಹಾ ಹಾ
ಅವ್ರ ಫ್ಯಾಮಿಲಿನೂ ಸ್ವಲ್ಪ ಡಾಕ್ಟ್ರ್ ಬ್ಯಾಕ್ಗ್ರೌಂಡ್ ಫ್ಯಾಮಿಲಿ. ಅವ್ರ ಅಪ್ಪನೂ ಆಪ್ಥಾಲ್ಮಾಲಜಿಸ್ಟ್.
ಹ್ಮ್ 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 ಹ್ಮ್
ಅವ್ರದ್ದೊಂದು ಮದುವೆ ಮಾಡ್ಕೊಂಡ್ರೆ ಮುಂದೆ ದೇವರು ಹೇಗೆ ನಡೆಸ್ತಾನೆ ಹಾಗೆ ನಡ್ಸ್ಕೊಂಡು ಹೋಗೋದು.
ಹ್ಮ್
ಹಿರಿಯರ ಆಶೀರ್ವಾದ ಸರ್, ಇದರಲ್ಲಿ ಏನು ನಮ್ದೇನಿಲ್ಲ.
ಖಂಡಿತ.
ನಾವು ಮಾಡಿರೋದು ಏನಾದ್ರೂ ಒಂದು ಒಂದು ಇಂಚು ಸಣ್ಣದು ಒಳ್ಳೆತನ ಇದೆ, ಒಳ್ಳೆ ಕೆಲಸ ಮಾಡಿದ್ದೀವಿ ಅಂತ ಹೇಳಿದ್ರೆ ದೇವರು ಯಾವ್ದಾದ್ರು ರೀತಿಯಲ್ಲಿ.
ಅಲ್ಲ ಸರ್, ದೊಡ್ಡ ಕೆಲಸ ನಿಮ್ದು, ಸಣ್ಣದಲ್ಲ. ಯಾಕಂದ್ರೆ ಸಾಗರದಂತ ಊರಿನ ಮಕ್ಕಳಿಗೆ ಕ್ರೀಡೆನಲ್ಲಿ ಸ್ಪೋರ್ಟ್ಸ್ ಮನ್ ಮಾಡುವಂಥದ್ದು ಒಂದು ಕೆಲಸ ಇದೆಯಲ್ಲ. ಈಗ ನೀವೇ ಲಿಂಕ್, ಈಗ ಶಿವಮೊಗ್ಗಕ್ಕೂ ಲಿಂಕ್ ನೀವೇ, ಬೆಂಗಳೂರಿಗೂ ಲಿಂಕ್ ನೀವೇ, ಎಲ್ಲ ಅದೊಂದು ಲಿಂಕ್ ಮಾಡುವಂತ ಕೆಲಸ ಮಾಡಿದ್ರಲ್ಲ, ಅದು ನಿರಂತರವಾಗಿ ನಡೀತಾ ಇರುತ್ತೆ.
ಹೌದು, ಮಾಡಿದ್ದೀನಿ ಮಾಡಿದ್ದೀನಿ ಮಾಡಿ ಈಗ ಬೆಂಗಳೂರಿಗೆ ಇವತ್ತಿಗೂ ಹೋದ್ರು ಹೇಳ್ತಾರೆ ಸಾಗರದ ಹುಡುಗರ ಹತ್ರ ಕ್ವಾಲಿಟಿ ಇದೆ ಅಂತಾರೆ.
ಹಾ ಹಾ
ನಾವರು ನಾಲ್ಕು ಶಾಟ್ ಹೊಡೆದ್ರು ಗೊತ್ತಾಗತ್ತೆ ಇದು ಸಾಗರದ ಹುಡುಗ.
ಈಗ ಬೇರೆ ಯಾರು ಆದ್ರೆ ನಿಮ್ ಜಾಗದಲ್ಲಿ ಇದ್ದವರು ಆ ಸೈಟಿನ ವ್ಯಾಲ್ಯೂಯೇಷನ್ ಲೆಕ್ಕ ಹಾಕ್ತಿದ್ರು, ಅದಕ್ಕೆ ಇನ್ವೆಸ್ಟ್ಮೆಂಟ್ ಲೆಕ್ಕ ಹಾಕ್ತಿದ್ರು ಅಲ್ವಾ? ಈ ಬೇಡ ರಿಟೈರ್ಡ್ ಆಗಿರೋ ಆರಾಮಿರೋಣ ಅನ್ನೋದೊಂದು ಬಂದ್ಬೋದು.
ಇಲ್ಲ, ಹೌದು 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 ಹೌದು. ಅಲ್ಲ ಹೇಳ್ತಿದ್ರು, ನನ್ಗೂ ಹೇಳ್ತಾ ಇದ್ದಾರೆ, ನೋಡಪ್ಪ ಒಂದ್ ಕೋಟಿ ಹತ್ತತ್ರ ಹಾಕಿದೆ ನೀನು, ಎಂಟು ಪ ನೀನು ಬ್ಯಾಂಕ್ ರಿಟೈರ್ಡ್ ಎಂಪ್ಲಾಯಿ, ನಿನ್ಗೆ ಒಂದು ಒಂದ್ ಪರ್ಸೆಂಟ್ ಎಕ್ಸ್ಟ್ರಾ ಸಿಗತ್ತೆ, ಒಂಬತ್ತು ಅಂದ್ರೆ ತೊಂಬತ್ತು ಸಾವಿರ ಆಯ್ತು ನಿನಗೆ ತಿಂಗಳಿಗೆ, ಸಾಕಲ್ಲ, ಯಾಕೆ ಸುಮ್ಮನೆ ತಲೆ ಬಿಸಿ ಮಾಡ್ಕೊಳ್ತೆ.
ಹ್ಮ್ ನಿಮ್ಗೆ ಗೊತ್ತಲ್ಲ ಅದು. ಹ್ಮ್
ನನಗೆ ಅದೇ ಮಾಡೋದಿದ್ರೆ
ಅದೆಲ್ಲ ಶೇರು ಪಬ್ಲಿಕ್ ಇಶ್ಯೂ ನಿಮಗೆ ಚೆನ್ನಾಗಿ ಗೊತ್ತು.
ನಾನು ಅದೇ ಮಾಡೋದಿದ್ರೆ ನಾನು ದುಬೈಗೆ ಯಾಕೆ ಹೋಗ್ಬೇಕಾಗಿತ್ತು, ನಾನು ಇಲ್ಲೇ ಇರ್ತಿದ್ದೆ ಮಾರ್ರೆ.
ಎಸ್, ಇಲ್ಲ ನೀವೊಬ್ರು Sports Mann ಆಗಿ ನೀವು ಕಾಂಟ್ರಿಬ್ಯೂಷನ್ ಮಾಡಿದ್ದು ಸರಿ ಇದೆ.
It's not the question of that. ಮಾಡ್ಬೇಕು ಮಾಡ್ಬೇಕಾಯ್ತು.
ಅದಕ್ಕೆ ನಮ್ಮಂತವ್ರು ಮತ್ತೆ ಜನ, ಸರ್ಕಾರ ಎಲ್ಲರೂ ನಿಮ್ಗೆ ಸಪೋರ್ಟ್ ಕೊಡ್ಬೇಕು. ನಾವು
ಅಂದ್ರೆ ನೀವು ಕೊಟ್ಟಿದ್ದು ತುಂಬಾ ಸಪೋರ್ಟ್ ಕೊಟ್ಟಿದ್ದೀರಿ ಸರ್. ನನ್ ನಂದೆಲ್ಲ ನೀವು ಬರ್ದಿದ್ದ ಬ್ಲಾಗ್ ಇದೆ ಅಲ್ಲ, ಆ ಟೈಮಲ್ಲಿ ಬಂದಾಗ ನಂದು ಇದೆಲ್ಲ ಫಸ್ಟ್ ಬರ್ದಿದ್ದು ನನ್ನ ಹತ್ರ ಇನ್ನೂ ಹಿಡ್ಕೊಂಡಿದ್ದೀನಿ.
ನಮ್ದೇನು ಸಪೋರ್ಟ್ ಸರ್? ಹ್ಮ್ ಹ್ಮ್
ಸಿ, ಇವತ್ತಿನ ದಿವಸಕ್ಕೆ how you make the best use of the social media ಅದು ಅನುಭವಿಸಿದವರಿಗೆ ಗೊತ್ತಾಗತ್ತೆ.
Social media. ಹ್ಮ್
ಈಗ ನಾನು ಮ್ಯಾಕ್ಸಿಮಮ್ ಅನ್ನ ಎರಡ್ ಸಾವಿರದ ಹತ್ತೊಂಬತ್ತಿಂದನೇ ಸೋಷಿಯಲ್ ಮೀಡಿಯಾಕ್ಕೆ ಬಂದೆ.
ಹ್ಮ್
ಇಲ್ಲಿ ನಾನು ಪ್ಲಾನ್ ಮಾಡಿದ ಕೂಡಲೇ ಸೋಷಿಯಲ್ ಮೀಡಿಯಾಕ್ಕೆ ಬಂದೆ ನಾನು. ನಮ್ಮ ಕಂಪ್ನಿನೂ ಅಲ್ಲಿ ನನಗೆ ಹೆಲ್ಪ್ ಮಾಡ್ತೀವಿ ಎಲ್ಲ, ಇಲ್ಲಿಯವರಿಗೆ ಡ್ರೆಸ್ಸು ಗೀಸು ಎಲ್ಲ ಕಂಪ್ನಿಯವರೇ ಸ್ಪಾನ್ಸರ್ ಮಾಡಿದ್ರು.
ಹ್ಮ್
ನಾವು ಅವ್ರದ್ದೇ ಬ್ಯಾ ಇದು ಹಾಕಿ ತೊಗೊಂಡೋಗು ಪರವಾಗಿಲ್ಲ ಅಂತ ಹೇಳಿ ಇವತ್ತಿಗೂ ಇಟ್ಕೊಂಡಿದ್ದೀನಿ ನಾನು.
ಹ್ಮ್ ಹ್ಮ್
ಸೊ ಅದನ್ನು ನಾನು actively started working on the social media. ಯಾರು ಗೊತ್ತಿದ್ದಾರೆ ಗೊತ್ತಿಲ್ಲ ಎಲ್ಲರಿಗೂ ಒಂದು ಗ್ರೂಪ್ ತರ ಮಾಡ್ಕೊಳ್ತಾ ಹೋದೆ.
ಹ್ಮ್
Intention is only to see that they spread the good news to the people.
ಹೌದು.
So ಹಾಗಾಗಿ ನಾನು ಮಾಡೋಕ್ಕಿಂತ ಮುಂಚೆನೇ ಜನರಿಗೆ ಗೊತ್ತಾಗೋಯ್ತು ಇಲ್ಲೊಂದು ಇಂಡೋರ್ ಬರ್ತಾ ಇದೆ ಅಂತ ಹೇಳಿ.
ಹ್ಮ್
ಹಾಗಾಗಿ ತುಂಬಾ ಕಷ್ಟ ಆಗಲಿಲ್ಲ ನನಗೆ.
ಹ್ಮ್
ಫಸ್ಟ್ ಒಂದು ಒಂದು ತಿಂಗಳು ಎರಡು ತಿಂಗಳು ಬಿಟ್ಟರೆ ಕೋವಿಡ್ ಬಂದ್ಬಿಡ್ತು.
ಹೌದು, ಕೋವಿಡ್.
ಕೋವಿಡ್ ಬಂದ್ರು ನಮ್ದು ಒಂದು ಒಂದು ತಿಂಗಳು ಎರಡು ತಿಂಗಳು ನಿಲ್ಸಿದ್ದೀನಿ ಅಷ್ಟೇ ಸರ್. ಕೂಡಲೇ ಸ್ಯಾನಿಟೈಸ್ ಮಾಡಿ ಇವರಿಗೆಲ್ಲ ಅಥಾರಿಟೀಸ್ ಅವರಿಗೆಲ್ಲ ಕರ್ಕೊಂಬಂದು ತೋರಿಸಿ then we we started playing.
ಹ್ಮ್ ನನ್ನ ಲೇಖನ ಅಷ್ಟು ಎಫೆಕ್ಟ್ ಹೆಂಗ ಅನ್ಸುತ್ತೆ ನಿಮಗೆ?
ಸರ್, ನಿಮ್ಮ ಲೇಖನದಲ್ಲಿ ಏನಿತ್ತು ಅಂದ್ರೆ ನೀವು ಅದ್ರ ವ್ಯಾಲ್ಯೂಯೇಷನ್ ನೀವು ಕೊಟ್ಟಿರೋದು ಹೈಲೈಟ್ಸ್ ಇದೆಯಲ್ಲ ಸರ್, ಪಾಯಿಂಟ್ಸ್ ಟು ಪಾಯಿಂಟ್ಸ್ ಏನಿದೆ, ಹೈಲೈಟ್ಸ್ ಏನಿದೆ, ಅದು ಜನರ ಮನ್ಸಿಗೆ ಚೆನ್ನಾಗಿ ನಾಟ್ಬಿಡ್ತು.
ಹ್ಮ್ ಹ್ಮ್
ಯಾಕಂದ್ರೆ ಜಾಸ್ತಿ ಜನ ಹಿಸ್ಟ್ರಿ ಓದೋದ್ರಲ್ಲಿ ಅರ್ಥ ಇಲ್ಲ ಅಂತಾರೆ ಇವತ್ತಿನ ದಿವಸ.
ಹ್ಮ್ ಮರ್ತೋಗ್ಬಿಡುತ್ತೆ.
ನಾವು ಮರ್ತೋಗ್ಬಿಡುತ್ತೆ, ಪಬ್ಲಿಕ್ ಮೆಮೊರಿ ತುಂಬಾ ಶಾರ್ಟ್ ಇರುತ್ತೆ.
ಹ್ಮ್
ಇದನ್ನ ನಾವು ರಿಪೀಟೆಡ್ ರಿಪೀಟೆಡ್ ಆಗಿ ಇಲ್ಲ, ನಾನು ಭಾರಿ ಕಷ್ಟ ಅದು.
ನೀವ್ ಹೇಳ್ಕೊಡಕ್ಕಾಗಲ್ಲ, ನಂದು ನಾನು ಹೇಳಕ್ಕಾಗಲ್ಲ.
ಈಗ ಈಗ ಜಾ ಈಗ ನಿಮ್ಮಂಥವ್ರು ಒಂದ್ ಕಡೆ ಹೇಳಿದರೆ ಅದು ವ್ಯಾಲ್ಯೂ, ಈಗ ಎಲ್ಲರೂ ಬರೆದ್ರು ಅದಕ್ಕೆ ವ್ಯಾಲ್ಯೂ ಇಲ್ಲ.
ಹೌದು. ಹ್ಮ್
ನಮ್ಮ ಇವರು ಒಂದಿಷ್ಟು ಬರೆದ್ರು, ನಮ್ಮ ವಿಠಲ್ ಮೂರ್ತಿ ಅವ್ರು ಬರೆದ್ರು, ನನ್ನ ಬಗ್ಗೆನೂ ವಿಠಲ್ ಮೂರ್ತಿ ಅವರು ಒಂದು ಲೇಖನ ಬರೆದ್ರು, ಅದು ತುಂಬಾ ಇಂಪ್ಯಾಕ್ಟ್ ಆಯ್ತು.
ಹ್ಮ್ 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 ಹೌದು.
Back to back back to back ಅದರಿಂದ ನಿಮ್ಮೆಲ್ಲಿಂದ ಬಂದ್ರೆ ಜನರಿಗೂ ಒಂದು ಅನ್ಸುತ್ತೆ, ಹೌದಪ್ಪ ಇದ್ರಲ್ಲಿ ಸಮಥಿಂಗ್ ಇವನ ಹತ್ರ ಏನೋ ಇದೆ, ಇಲ್ದೇ ಸುಮ್ಮನೆ ಬರೆಯಲ್ಲ, ಎಲ್ಲರ ಬಗ್ಗೆನೂ ಬರಕಲ್ಲ.
ಹ್ಮ್ ಅಲ್ಲ, ನಾವು ಬಾಲ್ಯದಲ್ಲಿ ನಿಮ್ಮ ಅಭಿಮಾನಿ ನಾವು.
ದೊಡ್ಡ ಮಾತು ಮಾಡಿದ್ರೆ
ಹಾಗಾಗಿ ನಾವು ಬರ್ದಿರೋದು ಇದೆಯಲ್ಲ, ಅದು ನಮ್ಮ ಹೃದಯದಿಂದ ಬರ್ದಿರೋದು, ನಮ್ಮ ಹೃದಯದಿಂದ ಬರ್ದಿದ್ದು.
ಹೃದಯ ಬಂದಿದೆ. ನಾ ಫೋರ್ಸ್ ಮಾಡಿ ಯಾರ ಹತ್ರನೂ ಹೇಳಿರ್ಲಿಲ್ಲ ಬರೀರಿ ಅಂತ.
ಹಾ, ಇಲ್ಲ, ನೀವು ನೀವು ಹೇಳಿಲ್ಲ, ನಮ್ ಭೇಟಿ ಆಗ್ತಾರೆ ಇವತ್ತೇ ನಾವು. ನೀವು ಸ್ಟಾರ್ಟ್ ಮಾಡಿದ್ಯಾ?
ಎಷ್ಟು ವರ್ಷ ಆಯ್ತು ನಾನು ಸ್ಟಾರ್ಟ್ ಮಾಡಿ? ಎರಡ್ ಸಾವಿರದ ಇಪ್ಪತ್ತರಲ್ಲಿ, ಇಪ್ಪತ್ತು ಇಪ್ಪತ್ತರಲ್ಲಿ.
ನಿಮ್ ನಿಮ್ಮ ಆಟ ಕೊನೆಗೆ ನೋಡಿದ್ ನಾನು ಸಾವಿರದ ಒಂಬೈನೂರ ಎಂಬತ್ತು.
ಹೌದು, ಇಲ್ಲ ಇಲ್ಲ,
ಆವಾಗ ನಿಮ್ಮ ಹತ್ರ ಮಾತಾಡುವಂತ ವಯಸ್ಸಲ್ಲ, ನಿಮ್ಮ ದೂರದಲ್ಲಿ ನೋಡಿ ನಾವು ಆರಾಧನೆ ಮಾಡ್ತಿದ್ವಿ. ಬಟ್ ಈಗ ನಂತರದಲ್ಲಿ ನೋಡಿದ್ದು ಈಗಲೇ.
ಹೌದು,
ಆದ್ರೆ ನಿಮ್ಮ ನೋಡ್ದೇನು ಮಾತಾಡ್ದೇನು ನಾವು ಬರ್ದಿದ್ವಿ, ಅದು ಸಂತೋಷ ಆಯ್ತು.
ನಲವತ್ತೈ ನಲವತ್ತೈದು ವರ್ಷ ಆಯ್ತು ಸರ್.
ಆಯ್ತು. ಆದ್ರೆ ಆ ಲೇಖನ ಬರಿಬೇಕಾದ್ರೆ ನಿಮ್ಮನ್ನ ನಾವೇನಿಲ್ಲ ನಮ್ ಆಮೇಲೆ ನಮ್ಮ ಕನಸು ನನ್ ಕಣ್ಣಲ್ಲಿ ಇದ್ದಿದ್ದು ಅವಾಗಿನ
ಏನಿಲ್ಲ, ನೀವು ನಮ್ದು ಕೆಲವೆಲ್ಲ ನಮ್ ಗ್ರೂಪ್ ಇಂದಾನೆ ಫೋಟೋ ಕೊಟ್ಟು ನಾಗೇಂದ್ರನೇ ಪಂಡಿತ್.
ಪಂಡಿತ್ತು, ಅವಾಗಿನ ಯಂಗ್ ಪಂಡಿತ್ತು. ನಿಮ್ ತಂದೆ ನಿಮ್ ತಂದೆ ಒಡನಾಟ ನಂಗೆ ಬಹಳ ಆಯ್ತು.
ಇಲ್ಲ ಸರ್, ಇಲ್ಲ ನನಗೆ
ಅವರು ನನ್ನ ಬಹಳ ಆತ್ಮೀಯ ಸ್ನೇಹಿತರು.
ಹೌದು
ಅವರು ಯಾಕೋ ಏನೋ ಅವ್ರ ನಂತರ ನಂತರ ಭಾರಿ ಹಚ್ಕೊಬಿಟ್ವಿ.
ಹೌದು
ಆಮೇಲೆ ಕಾಂಗ್ರೆಸ್ ಪಕ್ಷದ ಸಭೆಗಳಲ್ಲೂ ಕೂಡ ನಾವು ಅವ್ರ ಜೊತೆಗಿರೋದು ಹಿಂಗಾಗ್ಬಿಡ್ತು.
ಹೌದು ಹೌದು.
ಅದ್ ನಂತರದಲ್ಲಿ ನೀವು ಅವ್ರ ಮಗ ಆಗಿ ನಮ್ಗೆ ಭೇಟಿ ಆಯ್ತು.
ಅಲ್ಲ, ನಮ್ಗೆ ಹಾಗೆ ಆಗೋದು. ನಮ್ಗೆ ತುಂಬಾ ಹೇಗೆ ಇನ್ಫ್ಲೂಯೆನ್ಸ್ ಆಗ್ತೀವಿ ನಾವು ಅಂದ್ರೆ, ಈಗ ಮಾತಾಡ್ತಾ ಮಾತಾಡ್ತಾನೆ ನಿಮ್ಮ ಕೆಲವು ಟೈಮ್ ನಾವು ನೋಡ್ತಾ ಇರ್ತೀವಿ ಅವ್ರದ್ದು ಬಾಡಿ ಲ್ಯಾಂಗ್ವೇಜ್ ಅಂತೀವಿ ನಾವು. ಅಲ್ಲಿ ಹೋದ್ ಕೂಡ ಆ ವೈಬ್ರೇಷನ್ ಬೇರೆ ಬಂದ್ಬಿಡುತ್ತೆ. ಈಗ ಇಲ್ಲಿ ಕೂತ್ಕೊಂಡಾಗ ನಾನು ಬೇಕಾದ್ರೆ ಗಂಟೆಗಟ್ಟಲೆ ಮಾತಾಡಬಲ್ಲೆ, ಅದೇ ನೀವು ಬೇರೆ ಕಡೆ ಹೋದ್ರೆ ನಾನು ಒಂದು ಮಾತಾಡಲ್ಲ, ಸುಮ್ಮನೆ ಕೂತ್ಬಿಡ್ತೀನಿ ನಾನು. ಯಾಕಂದ್ರೆ ಆಮೇಲೆ ಕೀನ್ ಲಿಸ್ನರ್, ಜನರು ಏನ್ ಹೇಳ್ತಾರೆ ಕೇಳ್ತೀನಿ ವಿನ ನನ್ನ ಎಕ್ಸ್ಪ್ರೆಷನ್ ಆಮೇಲೆ ಕೊಡ್ತೀನಿ ನಾನು.
ಕೇಳುತ್ತೇನೆ. ಹ್ಮ್ ಹ್ಮ್
ಬಟ್ ಇಲ್ಲಿ ಬಂದ್ರೆ ನಾನು ಮಾತಾಡ್ತಾನೆ ಇರೋಣ ಅನ್ಸುತ್ತೆ, ಯಾಕಂದ್ರೆ ಅಷ್ಟು ಆತ್ಮೀಯತೆ ಬೆಳೆದ್ಬಿಟ್ಟಿದೆ ನನಗೆ. ಹಿಂದೊಂದ್ಸರಿ ಒಂದು ಸುಮಾರು ಎರಡು ವರ್ಷ ಕೆಳಗೆ ಒಂದ್ಸರಿ ಬಂದ್ವಿ ನಾವು, ನಾನು ಮತ್ತೆ ಅತ್ರಿ ಇದ್ರಲ್ಲ, ಅವ್ರು ನನ್ನ ಜೊತೆ ತುಂಬಾ ಒಡನಾಟ ಚೆನ್ನಾಗಿತ್ತು, ಇರೋದು ಒಡನಾಟ ಇತ್ತು.
ಹಾ, ಅತ್ರಿ ಅತ್ರಿ ತೀರೋದ್ರಲ್ಲ, ನಮ್ಮ ಇವರು ಪ್ರಭಾಕರ್ ಮಗ.
ಹೌದು, ತುಂಬಾ ನಮಗೆ ಆ ಟೈಮಲ್ಲಿ ಹೆಲ್ಪ್ ಮಾಡಿದ್ರು.